ಅದಕ್ಕೆ ಅದಕ್ಕೆ ಬಾ ಬಾ, ನಾನಿನ್ ಬಾ, ನಾನಿನ್ ಬಾ.
ನಾನ್ ಬಿದ್ದೆ ಅಲ್ವಾ?
ತೂಕೋ.
ನಿಧಾನ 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 ನಿಧಾನ. ಹಂಗ
ಮುಖಯ್ಯ.
ಬಂದೇನೆ.
ಎದಳು, ಸಡನ್ ಆಗಿ ಎದಳು.
ಹಾ, ಅದು ಹಾಕೀಗ ಓಡು.
ಓಡು ಓಡು ಓಡು.
ಎಸಿ ಎಸಿರಿ, ನೀನು ಎಸಿರಿ, ಓಡ್ಬಿಡು. ಹಾಂ, ಓಡು, ಓಡ್ರಿ ಕುಮ್ಮಿ. ಇದೊಂದು ರೇಂಜ್ ಬಂತ. ಹಾಂ.
ತಲೆಲ್ಲ ಹೊಗೆ.
ಅದನ್ನ ಅಷ್ಟು ಒಂದೇ ಸತಿ ಹೇಳು.
ಹಾಂ.
ಹಂಗಾರೆ ಗೌಡನ್ ಬಗ್ಗಿಸ್ಬೇಕಾದ್ರೆ ಮೊದ್ಲು ಭಂಡಾರಿ ಹಿಡಿಬೇಕು ಅಂತ.
ಹಾಂ.
ಹಂಗ
ಹೇಳು ಹೇಳು.
ಹೇಳಿ ಹೇಳಿ.
ಗೌಡನ್ ಹಿಡಿಬೇಕಾದ್ರೆ
ಹಂಗಾದ್ರೆ ಗೌಡನ್
ಆ ನೊಗಕ್ಕೂ ಬಂಗ್ವಾ?
ಅದೇ ನಗ ನಾನು ನೋಡ್ಕೊಂಡ್ ನಗ ವಿಡಿಯೋ ಮಾಡ್ಕೊಂತೀನಿ ಬೇಗ ಆಯ್ತು.
ಹಾಂ.
ನೀನ್ ಹೇಳ್ದಂಗೆ ಭಂಡಾರಿ ಫೋನಿಂದ ಮೆಸೇಜ್ ಹೋಗುತ್ತೆ.
ನಾನು
ನೀನು ಹೇಳ್ದಂಗೆ ಭಂಡಾರಿ ಫೋನಿಂದ ಮೆಸೇಜ್ ಹೋಗುತ್ತೆ.
ಅದೇ ಥರ ಅವ್ರು ಕೆಲಸ ಮಾಡ್ತಾರೆ ಅಲ್ವಾ?
ಅದೇ ಥರ ಅವ್ರು ಕೆಲಸ ಮಾಡ್ತಾರಲ್ವಾ?
ಹಾಂ.
ಆದರೆ ಆ ಫೋನಿಂದಲೇ
ಆದರೆ ಆ ಫೋನಿಂದಲೇ
ನಾವು ತಪ್ಪಾಗಿ ಮೆಸೇಜ್ನ ಕಳಿಸ್ಬೇಕು.
ನಾವು ತಪ್ಪಾಗಿ ಮೆಸೇಜ್ ಕಳಿಸ್ಬೇಕು.
ತರಿ ತರಿ ತರಿ.
ಅದೇ ಥರ ನಾವು ಮೆಸೇಜ್ ಕಳಿಸ್ಬೇಕಲ್ವಾ?
ಅದೇ ತರ ಕೆಲಸ ಮಾಡ್ತಾರಲ್ವಾ?
ಅದೇ ಥರ ಕೆಲಸ ಮಾಡ್ತಾರಲ್ವಾ?
ಆದರೆ ಆ ಫೋನಿಂದಲೇ ನಾವು ತಪ್ಪಾಗಿ ಮೆಸೇಜ್ನ ಕಳಿಸ್ಬೇಕು.
ಅದೇ ಫೋನಿಂದಲೇ ತಪ್ಪಾಗೈತೆ ಅಂತ ನಾವು ಮೆಸೇಜ್ ಕಳಿಸ್ಬೇಕು.
ಬರ್ಲಿ ಬಿಡ, ಮೌತ್ ಲಿಫ್ಟಿಂಗ್ ಅಷ್ಟೇ ಅಲ್ವಾ, ಧ್ಯಾನ ಹೇಳಿ.
ಯಾರು ಕಳಿಸಿದ?
ನೀನು ಹೇಳ್ದಂಗೆ ಭಂಡಾರಿ ಫೋನಿಂದ ಮೆಸೇಜ್ ಹೋಗುತ್ತೆ.
ನೀನು ಹೇಳ್ದಂಗೆ ಭಂಡಾರಿ ಫೋನಿಂದ ಮೆಸೇಜ್ ಹೋಗುತ್ತೆ.
ಅದೇ ಥರ ಅವ್ರು ಕೆಲಸ ಮಾಡ್ತಾರೆ ಅಲ್ವಾ?
ಅದೇ ಥರ ಅವ್ರು ಕೆಲಸ ಮಾಡ್ತಾರಲ್ವಾ?
ಆದರೆ ಆ ಫೋನ್ನಿಂದಲೇ ನಾವು ತಪ್ಪಾಗಿ ಮೆಸೇಜ್ನ ಕಳಿಸ್ಬೇಕು.
ಅದೇ ಥರ ನಾವು ಫೋನ್ನಾಗೆ ಮೆಸೇಜ್ ಕಳಿಸ್ಬೇಕು.
ಆದರೆ ಆ ಫೋನ್ನಿಂದಲೇ ನಾವು ತಪ್ಪಾಗಿ ಮೆಸೇಜ್ನ ಕಳಿಸ್ಬೇಕು.
ಆದರೆ ಆ ಫೋನಿಂದಲೇ ನಾವು ತಪ್ಪಾಗೈತೆ ಅಂತ ಮೆಸೇಜ್ ಕಳಿಸ್ಬೇಕು.
ಆದರೆ ಆ ಫೋನ್ನಿಂದಲೇ ನಾವು ತಪ್ಪಾಗಿ ಮೆಸೇಜ್ನ ಕಳಿಸ್ಬೇಕು.
ಆದರೆ ಆ ಫೋನಿಂದಲೇ ನಾವು ತಪ್ಪಾಗಿದೆ ಅಂತ ಮೆಸೇಜ್ ಕಳಿಸ್ಬೇಕು.
ಬಿಡು, ಡಬ್ಬಿಂಗ್ ಮಾಡ್ಕೊಬೋದು. ಹಂಗೆ ಎರಡು ಕೈಲೂ ಆಗಲ್ಲ ಅನ್ನು. ಆಗಲ್ಲ ಎರಡು ಕೈಯಾಗುವ.
ಆಗಲ್ಲ.
ಆಗಲ್ಲ ಅಂತ ಕೈ ಮುಗಿಯೋದಲ್ಲ.
ಕೈ ಮುಗಿಬೇಡ ಹಿಂಗನು.
ಆಗಲ್ಲ.
ರಮಣ ನೋಡಿ, ಹಿಂಗಾಗಲ್ಲ.
ಹಂಗನ್ನು ಇದೊಂದ್ ತಗ.
ಇರು ಇರು ರವಸ್ಟ್ ಹಿಂಗ್ ಮಾಡ್ತೀನಿ ಇರು ಪ್ರಕಾಶ, ಹಿಂಗ್ ಹೇಳ್ತೀನಿ ನೀನು.
ಹಾಂ.
ಇರು ಪ್ರಕಾಶ, ಈಗ ಹೇಳ್ತೀನಿ ನಿಂಗೆ ಒಂಥರ ಮಾಡ್ತೀನಿ. ಇರ್ಲಿ.
ಹಂಗಲ್ ಕಣೆ, ಹಂಗನ್ನ
ಬೆಳ್ಳು
ಅಲ್ಲಿ ಕ್ಯಾಮ್ರಾ ಬರ್ತೀನಿ ನಾನು.
ಸುಮ್ಮನೆ ಹಿಂಗನು. ಇಬ್ರು.
ಇಬ್ರು ಹೋಗ್ತಾರೆ ರಾಮ ಕರ್ಕೊಂಬರಕ್. ರಾಮ್ ಇಲ್ಲ ಅಂದಾಗ ಆಗ ಬರ್ತಾರೆ. ಇರ್ಲಿ, ಬರ್ಲಿವಲ್ಲ ಹುಡುಗ ಅವತಾರ.
ಹಾಂ, ಸಾಕು ಬಿಡು.
ತೆಪ್ಕ.
ತೆಬ್ಬ ತೆಬ್ಗಂಬೇಡ ಕಣೆ.
ಇಲ್ಲ ಕಣೆ, ಹೇಳು.
ಇದು ನಿಂಗೆ ಇಟ್ಕೊಳ ಹೆಂಗೆ?
ಸುಮ್ಮನೆ.
ಹಿಂಗೆ ಹಿಂಗೆ ಇಟ್ಕೊಳಯ್ಯ. ಹಿಂಗೆ.
ಎತ್ತನೆ ಬಡ ಎತ್ತಲ ಕಡೆ ಓಡ್ಬಿಡಿ.
ಒಂಚೂರು ಕೈ ಕೆಳಕಿಳಿಸು.
ಕೈ ಕೆಳಗೆ, ಕೈ ಕೆಳಗೆ.
ಹಾ, ಸಾಕು.
ಕೆಳಗೆ. ಈಗ ಓಡ್ ಬರ ಬಡ.
ಕುಮಾರಣಿ ನೋಡು, ಬೇಡ ಬಗ್ಗಂತ ಹೋಗ್ಬಿಡು.
ಹೋಗು ಬಗ್ಗಂತ.
ನೋಡು.
ಹೋಗೋಣ.
ಹಾಂ, ಹೋಗು.
ಬಾಗಂತ ನುಗ್ಗಯ್ಯ.
ಬಗ್ಗು ನುಗ್ಗಿದ್ ಹಿಂಗ್ ನುಗ್ಬೇಕು ಸಂದಿಗೆ ಸಂದಲಿ.
ಸಡನ್ ನಾನು ನೋಡ್ಕ ಸಡನ್ ನುಗ್ಬಿಡತ್ತ. ಯಾವನ ಫೋನ್ ಮಾಡ್ತಾನೆ ಈಗ?
ಹಾಂ, ಹಂಗೆ.
ನೀನ್ ಗಬ್ರ. ಚಲೋ.
ಹಾಂ.
ಆಕ್ಷನ್. ಈ ಕಡೆ ಚಾಕ.
ಬರ್ಲಿಲ್ಲ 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 ಬಿಡ್ರಿ.
ಅದ್ರೊಳಗೆ ಇಕ್ತ ಒಂದ್ ಚಾಕ.
ಇಡಿ ಸಾಕ. ಹಾಂ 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 ಹಾಂ, ಬರಲಿಲ್ಲ ಬಿಡು.
ಅದ್ರೊಳಗೆ.
ಇವತ್ತು ಗ್ಯಾರಂಟಿ ಮಾಡ.
ಬರ್ಲಿ ಬರ್ಲಿ, ನಾನು ಎಡಿಟ್ ಮಾಡ್ಕೊಂತೀನಿ ಬಂದರೆ. ಹಾಂ, ಕುಮಿ ಇಕ್ಕು. ಬರಲಿಲ್ಲ ಬರಲಿಲ್ಲ ಬರಲಿಲ್ಲ.
ಏ ಯೋ.
ಅದು ಅವನ ಕಡೆ ಹುಡುಗರು ಬ್ಯುಸಿ ಇದ್ದಾಗ.
ಅದು ಅವನ ಕಡೆ ಹುಡುಗರು ಬಿಸಿ ಇದ್ದಾಗ.
ಅದು ಅವನ ಕಡೆ ಹುಡುಗರು ಬ್ಯುಸಿ ಇದ್ದಾಗ.
ಅದು ಅವನ ಕಡೆ ಹುಡುಗರು ಬಿಸಿ ಇದ್ದಾಗ.
ರಾಬ್ರಿ ಮಾಡಕ್ಕೆ ಹೋದಾಗ.
ಗಾಬರಿ ಮಾಡೋಕೆ ಹೋದಾಗ.
ರಾಬ್ರಿ.
ರಾಬ್ರಿ ಮಾಡೋಕೆ ಹೋದಾಗ. ಆ ಅಯ್ಯೋ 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 ಅಯ್ಯೋ.
5-6 ಕಿಲೋಮೀಟ್ರ್ ದೂರ ಇರೋ.
5-6 ಕಿಲೋಮೀಟ್ರ್ ಇರೋ ದೂರ.
5-6 ಕಿಲೋಮೀಟ್ರ್ ದೂರ ಇರೋ.
5-6 ಕಿಲೋಮೀಟ್ರ್ ಇರೋ ದೂರ.
5-6 ಕಿಲೋಮೀಟ್ರ್ ದೂರ ಇರೋ.
5-6 ಕಿಲೋಮೀಟ್ರ್ ಇರೋ ದೂರ ಇರೋ.
5-6 ಕಿಲೋಮೀಟ್ರ್ ದೂರ ಇರೋ.
5-6 ಕಿಲೋಮೀಟ್ರ್ ಇರೋ ದೂರ.
5-6 ಕಿಲೋಮೀಟ್ರ್ ದೂರ ಇರೋ.
5-6 ಕಿಲೋಮೀಟ್ರ್ ಇರೋ ದೂರ ಇರೋ.